ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೇ ಪ್ರತಿಭಾವಂತ ಜಿಲ್ಲೆ, ಹೆಚ್ಚಿನ ವಿದ್ಯಾವಂತರು, ಬಹಳ ಸೂಕ್ಷ್ಮಮತಿಗಳು ಇರ್ತಕ್ಕಂಥ ಜಿಲ್ಲೆ ವಿಜಯಪುರ ಜಿಲ್ಲೆ ಕಡೆಗೆ ಹೋಗಿ ಬರೋಣ. ಏನಪ್ಪ ಸಾಸಿ ಬೆನಕನಹಳ್ಳಿಯವರು ವಿಜಯಪುರ ಜಿಲ್ಲೆ ಕಡೆಗೆ ಯಾಕೆ ಹೊರಟರು ಅನ್ಬೋದು ತಾವು. ಅದು ಸರಿಯೇ ಇದೆ. ಯಾಕೆ ಹೋಗ್ತಾ ಇದ್ದೀನಂದರೆ, ಕರ್ನಾಟಕ ಸರ್ಕಾರ ತಾಲೂಕಿನ ಎಲ್ಲ ಒಂದು ಆಡಳಿತವನ್ನು ನೋಡೋದಕ್ಕೆ, ತಾಲೂಕಿನ ಎಲ್ಲ ಒಂದು ವ್ಯವಹಾರ ನೋಡೋದಕ್ಕೆ, ವ್ಯವಸ್ಥೆ ಮಾಡೋದಕ್ಕೆ ತಾಲೂಕು ಅಧಿಕಾರಿಗಳನ್ನ ನೇಮಿಸ್ತಾರೆ. ಅಂದರೆ ಆ ತಾಲೂಕು ಅಧಿಕಾರಿಗಳಿಗೆ ಆ ತಾಲೂಕಿನ ಎಲ್ಲ ಮಾಹಿತಿ ಅವರ ಇಲಾಖೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಇರಬೇಕು, ಅದನ್ನು ಪಾಲನೆ ಮಾಡಬೇಕು, ಲಾಲನೆ ಮಾಡಬೇಕು, ನಿರ್ವಹಿಸಬೇಕು ಅಂತಕ್ಕಂಥದ್ದು. ಹಾಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಅವರವರ ಜಿಲ್ಲೆಯಲ್ಲಿ ಏನೇನಿದೆ, ಕುಂದುಕೊರತೆ ಏನಿದೆ, ಅವ್ಯವಸ್ಥೆ ಏನಿದೆ, ವ್ಯವಸ್ಥೆ ಏನಿದೆ, ಎಲ್ಲಿ ಸರಿ ನಡೀತಾ ಇದೆ, ಎಲ್ಲಿ ಸರಿ ನಡೀತಾ ಇರ್ತಕ್ಕಂಥದ್ದು ನೋಡಿಕೊಳ್ಳೋದಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನೇಮಿಸ್ತಾರೆ. ಏನಾಗಿದೆಯಪ್ಪ ಇಷ್ಟೆಲ್ಲ ಇವರು ಹೇಳ್ತಾ ಇದ್ದಾರೆ ಅಂದರೆ, ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರ ಕಚೇರಿ ವಿಜಯಪುರಲ್ಲಿ ಏನು ನಡೀತಾ ಇದೆ? ನಾವು ವಿಜಯಪುರ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಚವಾಣ್ ಸಾಹೇಬರಿಗೆ ಒಂದು ಮಾಹಿತಿಯನ್ನು ಕೇಳಿದೆವು. ಏನು ಕೇಳಿದೆವು? ತಮ್ಮ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಂಗನವಾಡಿಗಳಿಗೆ ಏನು ಮೂಲಭೂತ ಸೌಕರ್ಯ ಇದೆಯಲ್ಲ, ಮೂಲಭೂತ ಸೌಕರ್ಯ ಹೊಂದಿರತಕ್ಕಂಥ ಅಂಗನವಾಡಿಗಳು ಎಷ್ಟು, ಇರದೇ ಇರತಕ್ಕಂಥ ಅಂಗನವಾಡಿಗಳೆಷ್ಟು ಅಂತಕ್ಕಂಥ ವಿಷಯವನ್ನು ನಾವು ಕೇಳಿದೆವು. ಅವ್ರು ಏನು ಮಾಡಿಬಿಟ್ರು, ಇಮಿಡಿಯೇಟ್ 3 ದಿವಸದಲ್ಲೇ ಎಲ್ಲ CDPOಗಳಿಗೆ, ವಿಜಯಪುರ ಜಿಲ್ಲೆಯ ಎಲ್ಲ CDPOಗಳಿಗೆ ಪತ್ರ ಬರೆದು ನೀವು 6 into bracket 3ನಲ್ಲಿ ಇವರಿಗೆ ಮಾಹಿತಿ ನೀಡಿ ಕಳಿಸ್ಬಿಟ್ರು. ಏನಿದ್ರ ಅರ್ಥ? ಈ ಜಿಲ್ಲೆಯ ಉಪನಿರ್ದೇಶಕರಿಗೆ ತಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯ ಇದನೋ ಅಥವಾ ಇಲ್ಲವೋ ಅಂತಕ್ಕಂಥ ವಿಚಾರ ಇವರಿಗೆ ತಿಳಿದಿರುವುದು ಈ ಮೇಲ್ನೋಟಕ್ಕೆ ಕಂಡುಬರ್ತದೆ. ಹಾಗಾದರೆ ಇವ್ರ ಕೆಲಸ ಏನು? ಉಪನಿರ್ದೇಶಕರು ಯಾಕೆ ಬೇಕು? ಎಲ್ಲ CDPಗಳು ನೋಡ್ಕೊಂಡು ಹೋಗ್ತಿದ್ರು, ಬೆಂಗಳೂರಲ್ಲಿ ಕೂತವ್ರು ನೋಡ್ತಿದ್ರು. ಇವ್ರದ್ದೇನು ಕೆಲಸ? ಎಂಥ ಸೂಕ್ಷ್ಮ ಇಲಾಖೆ ಅಂದರೆ ಹಸುಗೂಸುಗಳನ್ನು ಜೋಪಾನ ಮಾಡ್ತಕ್ಕಂಥ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮೂಲಭೂತ ಕೆಲಸ ಯಾವುದೆಂದರೆ ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರ ಕೊಡೋದು, ಕಿಶೋರಿಯರಿಗೆ ಪೌಷ್ಟಿಕ ಆಹಾರ ಕೊಡೋದು, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವುದು, 3 ವರ್ಷದ ಮಕ್ಕಳಿಗೆ ಅಂಗನವಾಡಿಗೆ ಕರೆದುಕೊಂಡು ಬಂದು ವಿದ್ಯೆಯೊಂದಿಗೆ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಕೆಲಸದ ಇಲಾಖೆ. ಇದಕ್ಕೆ ಬಿಟ್ಟು ಇವ್ರಿಗೆ ಬೇರೆ ಏನು ಕೆಲಸ ಇಲ್ಲ. ಅಂಗನವಾಡಿ ಬಿಟ್ಟು ಇವ್ರಿಗೆ ಏನು ಕೆಲಸ ಹಚ್ತಾರ್ರಿ? ಒಂದು ಅಂಗನವಾಡಿ ಮೂಲಭೂತ ಸೌಕರ್ಯ ಅದನ್ನ ಇಲ್ಲ ಅಂತಕ್ಕಂಥದ್ದು ಆ ಉಪನಿರ್ದೇಶಕರೇ ಗೊತ್ತಿಲ್ಲ ಅಂದರೆ ಇವರು ಎಷ್ಟು ದಕ್ಷ ಅಧಿಕಾರಿಗಳು ಅದು ಜನನೇ ಹೇಳಬೇಕು. ಇವರು ಒಳ್ಳೆಯವರು, ಇವರು ಕೆಲಸ ಮಾಡ್ತಾರೋ, ಇವರು ಕೆಟ್ಟವರು, ಆ ಜಿಲ್ಲೆಯ ಜನನೇ ಹೇಳಬೇಕು. ಯಾಕಂತ ಕೇಳಿದ್ರೆ ಮುಖ್ಯವಾಗಿ ಇವರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳಿಗೆ ಸಾಕಷ್ಟು ಸಲ ಭೇಟಿ ಕೊಟ್ಟು ಅಲ್ಲೇನು ವ್ಯವಸ್ಥೆ ಇದೆಯೋ ಇಲ್ಲವೋ ಪರಿಶೀಲನೆ ಮಾಡಿ ವ್ಯವಸ್ಥೆ ಕಲ್ಪಿಸ್ತಕ್ಕಂಥ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗೆ ಎಲ್ಲಿ ಮೂಲಭೂತ ಸೌಕರ್ಯ ಇದೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಇವರು ಸಿಡಿಪಿ ಒಳಗೆ ಕೇಳ್ತಂದ್ರೆ ನನಗಂತೂ ಇವರ ಉತ್ತರಕ್ಕೆ ನಾಚಿಕೆ ಆಗುತ್ತದೆ. ಅವರಿಗೆ ನಾಚಿಕೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ. ಅದನ್ನು ಸಂಬಂಧಿಸಿದ ಜಿಲ್ಲಾಧಿಕಾರಿಗಳು ಕೇಳಬೇಕು, ಅವರಿಗೆ ಸಂಬಂಧಿಸಿದ ಮಂತ್ರಿಗಳು ಕೇಳಬೇಕು, ಸರ್ಕಾರ ಕೇಳಬೇಕು. ಭಯನೇ ಇಲ್ವಾ ಇವರಿಗೆ? ಮಾಹಿತಿ ಇಲ್ಲ ಅಂತೇಳಿ ಸಿಡಿಪಿ ಒಳಗೆ ಬರೀತಾರಂದ್ರೆ ಇವ್ರಿಗೆ ಭಯ ರೈಟಿಂಗ್ನಲ್ಲಿ. ಇದೀಗ ತಾನೇ ಫೋನ್ ಮಾಡಿದ್ದೆ ನಾನು ಅವರಿಗೆ, ನಾವು ಮಾನವ ಸರಪಳಿಯಲ್ಲಿದ್ದೀವಿ, 2 ದಿವಸ ಬಿಟ್ಟು ಕೊಡ್ತೀನಿ ಅಂತ ಫೋನ್ ಮಾಡಿ ಕೇಳಿದಾಗ ಮಾತಾಡ್ತಾರೆ. ಬಟ್ ಇವರು ರೈಟಿಂಗ್ನಲ್ಲಿ ಬರವಣಿಗೆಯಲ್ಲಿ ಕೊಡ್ತಾರೆ, ನಮ್ಮ ಹತ್ರ ಇಲ್ಲ ಎಂಬಂತೆ CDP ಒಳಗೆ ಫಾರ್ವರ್ಡ್ ಮಾಡ್ತಾರೆ. ಹಾಗಾದರೆ ಈ ಜಿಲ್ಲೆಯ ಮಕ್ಕಳ, ಕಿಶೋರಿಯರ, ಗರ್ಭಿಣಿಯರ ಪರಿಸ್ಥಿತಿ ಏನಾಗಿದೆ? ಯಾವ ಮೀಟಿಂಗಲ್ಲೂ ಇವರಿಗೆ ಮೂಲಭೂತ ಸೌಕರ್ಯ ಬಗ್ಗೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ MB Patil ಕೇಳಿಲ್ವೇ? ಇದು ನೋಡಿದರೆ ಕೇಳಿಲ್ಲ ಅನಿಸ್ತದೆ. ಯಾಕಂದ್ರೆ ಮಂತ್ರಿಗಳು ಕೂಡ ಈ ಅಧಿಕಾರಿಗಳ ಒತ್ತಡಕ್ಕೆ ಮಣಿದಿದ್ದಾರೆ ಅಂದರೂ ತಪ್ಪಾಗಲಾರದು. ಜಿಲ್ಲಾಧಿಕಾರಿನೂ ಕೇಳಿಲ್ವಾ? ಯಾಕಂದ್ರೆ ಯಾರಾದರೂ ಒಬ್ರು ಕೇಳಿದರೆ, ಸರ್ಕಾರದ ಮೇಲಾಧಿಕಾರಿಗಳು ಕೇಳಿದರೆ ಅಥವಾ ಮಂತ್ರಿಗಳು ಕೇಳಿದರೆ ಇವ್ರ ಹತ್ರ ಮಾಹಿತಿ ಇರ್ತಿತ್ತು, ಅದನ್ನು ನಮಗೆ ಕೊಟ್ಟು ಬಿಡ್ತಿದ್ರು. ಮಾಹಿತಿನೇ ಇಲ್ಲದ ಅಧಿಕಾರಿಗಳು ಅವರ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ಯಾರು? ಇದು ಸಾರ್ವಜನಿಕರು ಇವರಿಗೆ ಉತ್ತರ ಕೊಡಬೇಕಾಗುತ್ತದೆ. ಯಾಕಂತ ಕೇಳಿದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ, ಎಲ್ಲಿ ತಪ್ಪಿದೆ ಏನು ಮಾಡ್ತಾ ಇದ್ರೆ ಹೇಳ್ಬೋದು. ಬಟ್ ಇಂಥವರಿಗೆ, ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಉತ್ತರ ಸರ್ಕಾರ ಕೊಡಬೇಕು, ಇಲ್ಲ ಮೇಲಾಧಿಕಾರಿಗಳು ಕೊಡಬೇಕು, ಇಲ್ಲ ಜನ ಕೊಡಬೇಕು. ಬಟ್ ಇನ್ನು ಮುಂದಾದರೂ ಚವ್ಹಾಣ್ ಸಾಹೇಬರು ಎಲ್ಲಿ ತಾವು ಕರ್ತವ್ಯ ನಿರ್ವಹಿಸ್ತಿದ್ದಾರೆ, ಯಾವ ಸರ್ಕಾರದ ಅನ್ನ ತಿಂತಾರೆ, ಅದರ ಋಣ ತೀರಿಸಬೇಕಾದರೆ ಪ್ರತಿಯೊಂದನ್ನು ಪಿನ್ ಟು ಪಿನ್ ಇವರಿಗೆ ಮಾಹಿತಿ ಇಟ್ಕೊಂಡು ಕೆಲಸ ಮಾಡಬೇಕು. ನಮ್ಮ ಒಂದು ಈ ನ್ಯೂಸ್ ಚಾನೆಲ್ ಆಶಯ ಏನಂದರೆ, ಚವ್ಹಾಣ್ ಸಾಹೇಬರು ಇನ್ನು ಮುಂದಾದರೂ ಇದರ ಬಗ್ಗೆ ಕಾಳಜಿ ಒಯ್ದು ಕೆಲಸ ಮಾಡ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ.